ಈ ಫಿಪ್ರೋನಿಲ್ ಆಗ್ಬೋದು, ಈ ಕೆಮಿಕಲ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನಿಮ್ಗೆ ಈಗಾಗಲೇ ಆಲ್ರೆಡಿ ನಾವೆಲ್ಲ ರೈತರಾಗಿರೋದ್ರಿಂದ ನಾವೇನು ಯಾವ ಅಧಿಕಾರಿಗೂ ಕಮ್ಮಿ ಇಲ್ದಿರ ನಮಗೆಲ್ಲ ಗೊತ್ತಿರೋದೇ ವಿಷಯ. ಯಾಕಂದರೆ ಒಂದು 4-5 ಸಾರಿ ಬೆಳೆಗಳು ಬೆಳೆದ್ರೆ ನಮ್ಗೆ ಯಾವ ಟೈಮ್ಗೆ ಯಾವ ಔಷಧಿ ಹೊಡಿಬೇಕು, ಏನು ಮಾಡಬೇಕು, ಯಾವ ಗೊಬ್ಬರ ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು ಎಲ್ಲ ತಿಳ್ಕೊಂಡಿರುವಂಥ ರೈತರೇ ನಾವಿರೋದಿಲ್ಲಿ. ಯಾರೂ ಇವಾಗ ಈಗಿನ ಕಾಲಕ್ಕೆ ತಕ್ಕವಾಗಿ ಕರೆಕ್ಟಾಗಿ ಎಲ್ಲ ಕೆಲಸ ಮಾಡ್ಕೊಂಬರೋರು ಇರೋದು. ಅದೇ ರೀತಿಯಾಗಿ ನನ್ನಲ್ಲೊಂದು ಮನವಿ ಏನು ಅಂದರೆ, ಸೈಗಲ್ ಫೌಂಡೇಶನ್ ಅವ್ರಿಗೆ ಪಾಪ ಇಷ್ಟೊಂದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿ ಏನನ್ನ ಒಂದು ಸಂಸ್ಥೆ ಇದೆ ಅಂದರೆ ಆ ಸಂಸ್ಥೆ ಜೊತೆ ಇವರು ಸೈಗಲ್ ಫೌಂಡೇಶನ್ ಅವರು ಒಗ್ಗೂಡಿ ಅವರಿಂದ ಆದಷ್ಟು ಸಹಾಯ ಮಾಡ್ತಾನೆ ಇದ್ದಾರೆ. ಯಾಕಂದರೆ ಅವರನ್ನು ಶ್ಲಾಘಿಸಲೇಬೇಕಾಗುತ್ತೆ ಇಂಥ ಕಾರ್ಯಕ್ರಮಗಳಲ್ಲಿ. ಇದೇ ರೀತಿಯಾಗಿ ನನ್ನ ಮನವಿ, ನೀವು ಒಂದು ಮನವಿ ಮಾಡಿ ನಿಮ್ಮ ಮೇಲಾಧಿಕಾರಿಗಳಿಗೆ. ಎಲ್ಲಾದರೂ ಒಂದು ನಮ್ಮ ಇವಾಗ 2 ಗ್ರಾಮ ಪಂಚಾಯಿತಿಗಳಲ್ಲಿ ಒಂದು ಸಂಸ್ಥೆ ಆಗಿರೋದ್ರಿಂದ ಈ ಬೈರಕೂರು ಸಂಸ್ಥೆಯಲ್ಲಿ ಒಂದು, ನಮ್ಮ ಹೆಬ್ಣಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಎಲ್ಲಾದರೂ ಒಂದು ಅರ್ಧ ಅರ್ಧ ಎಕರೆ ಜಮೀನು ರೈತರದ್ದು ಯಾರ್ದಾದ್ರು ತಗೊಂಡು ಇವರು ಎಲ್ಲ ಯಾವ ಟೈಮ್ಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗ ನಾವೆಲ್ಲ ರೈತರು ಇದೀವಲ್ಲ, ಇಲ್ಲಿ ರೈತರನ್ನ ಕರೆಸ್ಕೊಂಡು ನಾವು ಉಳುಮೆ ಮಾಡಿದಾಗಿಂದ ಯಾವ ಭೂಮಿಗೆ ಯಾವ ಸ್ಟೇಜಲ್ಲಿ ಏನು ಕೊಡಬೇಕು, ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಗೈಡ್ಲೈನ್ಸ್ ಕೊಟ್ಬಿಟ್ರೆ ಅದೇ ಪ್ರಕಾರವಾಗಿ ರೈತರು, ಯಾಕಂದ್ರೆ ಇವಾಗ ಎಲ್ಲ ಬುದ್ಧಿವಂತರಿದ್ದಾರೆ, ಯಾರೂ ದಡ್ರಿಲ್ಲ. ನೀವು ಒಂದ್ಸಾರಿ ತೋರಿಸಿದ್ರೆ ಅದನ್ನ 100% ಅವರು ಯುಟಿಲೈಸ್ ಮಾಡ್ಕೊತಾರೆ. ಅದರಿಂದ ದಯವಿಟ್ಟು ನನ್ನ ಮನವಿಗೆ ಒಂದು ಒಗ್ಗೂಡಿ ನೀವು ಅಷ್ಟೇ ಎಲ್ಲ ನಮ್ಮ ವೆಂಕಟೇಶ್ ಅಣ್ಣವರಾಗಲಿ ಅಧ್ಯಕ್ಷರು, ಈ ಸಂಸ್ಥೆ ಕಡೆಯಿಂದ ಏನೋ ಒಂದು ರೈತರಿಗೊಂದು ಉಪಯೋಗ ಆಗಲಿ ಅನ್ನೋದು ನನ್ನ ಉದ್ದೇಶ. ಇವತ್ತು ಏನು ನಮ್ಮ 700 ಚಿಲ್ಲರೆ ಜನ ಏನು ನಮ್ಮ ಇಲ್ಲಿ ಸದಸ್ಯರಿದ್ದಾರೋ ಆ 700 ಚಿಲ್ಲರೆ ಸದಸ್ಯರಿಗೂ ಇವತ್ತು ನೀವು ಸೈಗಲ್ ಫೌಂಡೇಶನ್ ಕಡೆಯವರು ಒಂದು ಸಾರಿ ಒಂದು 50 ಕಿಟ್ ಕೊಡ್ಬೋದು. ಕೊಟ್ಟಾಗೂ ಎಲ್ಲರಿಗೂ ತಲುಪೋ ರೀತಿ ಮಾಡಿ. ಅದರಲ್ಲೂ ಎಸ್ಪೆಷಲಿ ಯಾರಾದರೂ ಬಡ ರೈತರು ಇರ್ತಾರಲ್ಲ, ಬಡ ರೈತರಿಗೆ ಆದಷ್ಟು ಈ ಎಲ್ಲ ಅನುಕೂಲವಾಗೋ ಥರ ಮಾಡಿ. ಯಾಕಂದರೆ ಇಲ್ಲೆಲ್ಲ ನಾವು ರಾಜಕೀಯ ಮಾಡೋದು ಬೇಡ. ಯಾಕಂದರೆ ನಮ್ಮ ರೈತರು ಅಂತ ಹೇಳಿದ ಮೇಲೆ ರೈತರೆಲ್ಲ ಒಂದೇ ಇರ್ತಾರೆ. ಇವತ್ತು ರೈತ ಬೆಳೆಯೋದನ್ನು ಬಿಟ್ಟರೆ ಎಲ್ಲರೂ ಒಣಗ್ತಾರೆ. ಇವತ್ತು ರೈತ ಏನನ್ನ ಒಂದು ಬೆಳೆ ಏನನ್ನ ಬೆಳೆಯೋದನ್ನು ಬಿಟ್ಬಿಟ್ರೆ ಇವತ್ತು ನಾವು ಯಾರೂ ಏನು ಊಟ ಮಾಡೋದು ಕೈ ಈ ಥರ ಸೇರೋದಿಲ್ಲ. ಸೇರುತ್ತಾ? ಸೇರಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಯಾರೂ ಆಲೋಚನೆ ಮಾಡ್ತಾ ಇಲ್ಲ. ಯಾಕಂದ್ರೆ ರೈತ ಚೆನ್ನಾಗಿದ್ರೆ ರೈತನೇ ಈ ದೇಶದ ಬೆನ್ನೆಲುಬು. ಆ ರೈತ ಒಬ್ಬ ಚೆನ್ನಾಗಿದ್ರೆ ಎಲ್ಲಾನು ಚೆನ್ನಾಗೇ ಇರ್ತದೆ. ಆದ್ರಿಂದ ದಯವಿಟ್ಟು ಅದೊಂದು ಅನುಕೂಲ ಮಾಡಿಕೊಡಿ. ನೀವು ಅಷ್ಟೇ ಇವಾಗ ಏನು ನಾವು ಸಿಟಿ ಕಾಂಪೋಸ್ಟ್ ಕೊಡ್ತಾ ಇದ್ದೀರಾ, ಅದೇ ರೀತಿಯಾಗಿ ಇವಾಗ ಯಾರ್ಯಾರಿಗೆ ಅನುಕೂಲ ಆಗುತ್ತೋ ಅವ್ರಿಗೆ ಕೊಡಿ. ನಿಮ್ಗೆ ಅನುಕೂಲ ಆಗಂಗಿದ್ರೆ ನಿಮ್ಮ ಸೈಗಲ್ ಫೌಂಡೇಶನ್ ಕಡೆಯಿಂದ ನಮ್ಮ ವೆಂಕಟೇಶ್ವರ ಸಂಸ್ಥೆಗೆ, ಕಟ್ಟು ವೆಂಕಟೇಶ್ವರ ಸಂಸ್ಥೆಗೆ ಒಂದು ಸ್ವಲ್ಪ ತರಿಸ್ಕೊಳ್ಳಿ. ತರಿಸ್ಕೊಂಡು ರೈತರಿಗೆಲ್ಲ ಅನುಕೂಲ ಆಗೋ ರೀತಿ ಮಾಡಿಕೊಡಿ ಅಂತ ಹೇಳ್ತಾ, ಇವತ್ತು ಇಲ್ಲಿ ನನಗೆ ಬಂದಾಗೆಲ್ಲನೂ ಬೇಸರ ಇರುತ್ತೆ, ಕಾಮನ್ ಅದೇ ನನ್ನ ಬೇಸರ. ನಾನು ಯಾಕಂದರೆ ಮುಂದೆ ಮುಂದೆ ಮಾತಾಡ್ತೀವಿ, ಹಿಂದೆ ಯಾವುದು ಯಾವತ್ತೂ ಮಾತಾಡಲ್ಲ ನಾವ್ಯಾದ್ರು. ಇವಾಗ ಇವತ್ತು ನಾವು ಇಲ್ಲಿ 15 ಜನ ಡೈರೆಕ್ಟರ್ಗಳೇ ಇದ್ದೀವಿ, ಅದರಲ್ಲಿ ಬೆರಳೆಣಿಕೆ ಎಷ್ಟು ಮಾತ್ರ ಬಂದಿದ್ದೀರಾ. ಯಾಕಂದರೆ ನಾನು ಬಂದಾಗೆಲ್ಲ ಕೇಳ್ತಾನೆ ಇದ್ದೀನಿ.
ಯಾರಿಗೂ ಬೇಜಾರಾಗೋದು ಬೇಡ. ನಾನು ಇರೋದನ್ನ ಕೇಳ್ತಾ ಇರೋದ್ರಿಂದ ಯಾರು ಬೇಜಾರು ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯಾರಿಗೇ ಆಗಲಿ ಏನೇ ಒಂದು ಕೆಲಸದಲ್ಲಿ ಇಂಟ್ರೆಸ್ಟ್ ಇದ್ರೆ ಮಾತ್ರ ಆ ಕೆಲಸ ಮಾಡಬೇಕು ಅಂತ ನನ್ನ ಉದ್ದೇಶ ಅಷ್ಟೇ. ಇಲ್ದಾಗ ಎಲ್ಲರಿಗೂ ಇರ್ತದೆ, ಎಲ್ಲರಿಗೂ ವ್ಯವಸಾಯ ಇರುತ್ತೆ, ಬಿಸ್ನೆಸ್ ಇರುತ್ತೆ, ಸಣ್ಣ ಪುಟ್ಟ ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲರಿಗೂ ಕೆಲಸ ಇರುತ್ತೆ. ಆದರೆ ಒಂದು ಸಂಸ್ಥೆ ಕಡೆಯಿಂದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಎಲ್ಲ ಡೈರೆಕ್ಟರ್ಗಳು ಬಂದು ನಮ್ಮ ರೈತರನ್ನ ಹುರಿದುಂಬಿಸ್ಬೇಕು ಅವರು. ಆ ಡೈರೆಕ್ಟರ್ಗಳು ಅಂತ ಹೇಳಿದ್ರೆ ಈ ರೈತರು ಏನಿದ್ದೀರಾ ನೀವು 700 ಚಿಲ್ಲರೆ ಜನ, ಅವ್ರಿಗೆಲ್ಲ ಹೆಡ್ಡಿದ್ದಂಗೆ, ಆಯಾ ಊರಿಗೆ ಹೆಡ್ಡಿದ್ದಂಗೆ. ಏನು ಅವರಿಂದ ಏನು ಸಹಾಯ ಆಗುತ್ತೋ ಅವ್ರು ಹೊಡೆದಾಡ್ಬೇಕಾಗುತ್ತೆ. ಅಗ್ರಿಕಲ್ಚರ್ ಅವ್ರ ಮೇಲೂ ಹೊಡೆದಾಡ್ಬೇಕಾಗುತ್ತೆ, ಸೈಗಲ್ ಫೌಂಡೇಶನ್ ಮೇಲೂ ಹೊಡೆದಾಡ್ಬೇಕಾಗುತ್ತೆ. ನಮ್ಮೂರಿಗೆ ಏನೋ ಒಂದು ಅವಕಾಶ ಮಾಡಿಕೊಡಿ, ನಮ್ಗೆ ಈ ಥರ ಬಡವರಿದ್ದಾರೆ, ನಮ್ಗೊಂದು ಕೆಲಸ ಮಾಡಿಕೊಡಿ ಅಂತ ಕೇಳಬೇಕಾಗುತ್ತೆ. ನಾವು ಬರಲೇ ಇಲ್ಲ, ನಾವು ಪ್ರತಿನಿಧಿಗಳು ಬರಲೇ ಇಲ್ಲ ಎಂದಾಗ ಇನ್ನು ನಾವು ರೈತರಿಗೆ ಏನು ಅನುಕೂಲ ಮಾಡಿಕೊಡಕ್ಕೆ ಸಾಧ್ಯ? ಏನು ಸಾಧ್ಯ ಹೇಳಿ? ಬರ್ಬೇಕಿಂತ ಕಾರ್ಯಕ್ರಮಗಳು. ಯಾಕಂದ್ರೆ ಎಲ್ಲರಿಗೂ ಇಂಥ ಅದೃಷ್ಟ ಸಿಕ್ಕೋದಿಲ್ಲ. ಇವತ್ತು ನಮಗೂ ಅಷ್ಟೇ, ನಾನು ಎಲ್ಲಿ ಹುಟ್ಟಿದ್ನೋ ಎಲ್ಲಿ ಬೆಳೆದ್ನೋ, ಇವತ್ತು ಈ ಬೈರಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೀನಿ. ನಾನೆಲ್ಲ ಇವತ್ತು ನೀವು ಕಾಲಲ್ಲಿ ತೋರಿಸ್ತಾ ಇದ್ರೆ ನಾನು ಕೈಯಲ್ಲಿ ಕೆಲಸ ಮಾಡಕ್ಕೆ ರೆಡಿ ಇದ್ದೀನಿ, ಮಾಡ್ತಾ ಇದ್ದೀನಿ. ನಾವು ಒಂದು ಅವಕಾಶ.